Audio Jungle.
Nawab ಅವರು, ಮಂಜುನಾಥ್ ಅವರು, ವೆಂಕಟೇಶ್ ಅವರು, ಜಕ್ಕಪ್ಪ ಅವರು ಮತ್ತು ಅಬ್ದುಲ್ ಪದಾಧಿಕಾರಿಗಳು ಎಲ್ಲ ನಾಲ್ಕು ವಿಭಾಗದಿಂದ ಸಾಕಷ್ಟು ಸಂಖ್ಯೆಯಲ್ಲಿ.
ಜೋರಾದ ಒಂದು ಚಪ್ಪಾಳೆ ಈ ಮಗುಗೆ. ಇವರ ಒಂದು ಭವಿಷ್ಯ ಉಜ್ವಲವಾಗಲಿ ಅಂತ ವೇದಿಕೆ ಮುಖಾಂತರ ಸಂಘದ ವತಿಯಿಂದ ಶುಭಾಶಯನ ಕೋರಿ ನಮ್ಮ ಸಾರಿಗೆ ಸಚಿವರು ಅವರಿಗೆ ಈ ಒಂದು ಪ್ರಶಸ್ತಿ ಹಾಗೂ ಫಲಕವನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ನಿಮ್ಮ ಚಪ್ಪಾಳೆ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು. ಸಂಘದ ವತಿಯಿಂದ ಪ್ರತಿ ವರ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿ ಹಾಗೂ.
ತುಂಬ ಖುಷಿ ಆಗ್ತಿದೆ ನನಗೆ.
ಸ್ವಲ್ಪ ಜೋರಾಗಿ ಮಾತಾಡಿ, ನಿಮ್ಮ ಹೆಸರು ಹೇಳ್ಬಿಟ್ಟು ಆಮೇಲೆ ಸ್ಟಾರ್ಟ್.
ಅಮೃತ್ ಕೆರಾಜ್. ನನಗೆ ಸಾರಿಗೆ ಸಚಿವರಾದಂಥ ರಾಮಲಿಂಗ ರಾಮಲಿಂಗಾರೆಡ್ಡಿ ಅವರ ಕಡೆಯಿಂದ ಈ ಒಂದು ಪ್ರಶಸ್ತಿ ತೆಗೆದುಕೊಂಡಿರೋದು ತುಂಬ ಖುಷಿ ಆಯ್ತೈತೆ. ಆ, ಅಪ್ಪನ ಡಿಪಾರ್ಟ್ಮೆಂಟ್ ಕಡೆಯಿಂದ ತೆಗೆಸ್ಕೊಂಡಿದ್ದು ಇದೇ ಮೊದಲನೇ ಬಾರಿ. ಹಾಗೆ ಈ ಥರ ಸನ್ಮಾನ ಎಲ್ಲ ಮಾಡಿಸ್ಕೊತಿರೋದು ಇದೇ ಮೊದಲನೇ ಬಾರಿ. ತುಂಬ ಖುಷಿ ಆಯ್ತೈತೆ. ಆ, ಈ ಒಂದು ಸ್ಥಾನಕ್ಕೆ ಬಂದು ನಿಂತಿದ್ದೀನಿ ಅಂದರೆ ಎಲ್ಲ ನಮ್ಮ ಅಪ್ಪ ಅಮ್ಮ ಅಂದನೇ ಕಾರಣ. ಸೊ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಏನಕ್ಕೆ ಕೊಟ್ಟಿರೋದು ಸರ್ ಆ ಪ್ರಶಸ್ತಿ ಇದು?
ಅಂದರೆ ಇದು ಎಸ್ ಎಲ್ ಸಿಲಿ ನೈಂಟಿ ನೈನ್ ಪರ್ಸೆಂಟ್ ಬಂದಿದ್ದಕ್ಕೆ, ಆರುನೂರ ಹದಿನೇಳು ಅಂಕ ಪಡೆದಿದ್ದಕ್ಕೆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಯಾವ School?
B G S high school, Pandavapura.
ಯಾವ area?
B G S high school, Pandavapura.
Thank you sir. ಓಕೆನಾ?
ಸರ್, ನಿಮ್ಮ ಮಗ ಇವತ್ತು ಒಂದು ಉನ್ನತ ಸ್ಥಾನಕ್ಕೆ ಒಂದು ಒಳ್ಳೆ ನಂಬರ್ ತಗೊಂಡು ಒಂದು ಸ್ಥಾನಕ್ಕೆ ಬಂದಿದ್ದಾನೆ, ಏನು ಹೇಳ್ತೀರಾ?
ಸ್ವಲ್ಪ ಜೋರಾಗಿ.
ಸರ್, ನಮಗೆ ತುಂಬ ಖುಷಿ ಆಯ್ತಾ ಇದೆ. ಇಂಥ ಮಗನ ನಾವು ಜನ್ಮ ಕೊಟ್ಟವಲ್ಲ ಅನ್ನೋದೊಂದೇ ನಮ್ಗೆ ಸಂತೋಷ. ಇನ್ನೂ ಪ್ರಶಸ್ತಿಗಳ ತುಂಬ ತಗೊಳ್ಳಿ ಅನ್ನೋದಕ್ಕೆ ನಾವು ತುಂಬ ಸಂತೋಷ ಪಡ್ತೀವಿ. ಇನ್ನು ಮುಂದಕ್ಕೆ ಇನ್ನೂ ಆಶೀರ್ವಾದ ಮಾಡ್ತೀವಿ.
ಮತ್ತೆ ಮುಂದಿನ ದಿನದಲ್ಲಿ ಏನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ ತಾವು?
ಸರ್, ಅದು ಮುಂದೆ ಏನಾಗ್ತಾನೆ ಅನ್ನೋದು ನಮ್ಗೆ ಇನ್ನೂ ಗೊತ್ತಿಲ್ಲ. ಅವನ ಇಷ್ಟ ಏನಿರುತ್ತೆ ಮನಸ್ಸಲ್ಲಿ ಅದನ್ನಾಗಲಿ ಅಂತ ನಾವು ಆಶೀರ್ವಾದ ಮಾಡಕ್ಕೆ ಮಾಡ್ತೀವಿ.
ಧನ್ಯವಾದ.
Thank you. ಖುಷಿ ಆಗ್ತಿದೆ.
ನಿಮ್ಮ ಮಗ ಇವತ್ತು ಈ ಇಷ್ಟು ಸ ಜನರ ಸಮ್ಮುಖದಲ್ಲಿ ಒಂದು ಪ್ರಶಸ್ತಿ, ಅದು ಪ್ರ- ರಾಮಲಿಂಗಾರೆಡ್ಡಿ ಸಾಹೇಬ್ರ ಕಡೆಯಿಂದ ತಗೊಂಡಿದ್ದಾನೆ, ಏನು ಹೇಳ್ತೀರಾ?
ತುಂಬ ಖುಷಿ ಆಗುತ್ತೆ. ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಓಕೆ.